ಹಲೋ ನಮಸ್ಕಾರ. ಇದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಪೂರ್ತಿ ವಿಡಿಯೋ ನೋಡಿ. ಇದು ಸಾರಿ ಕುಚ್ಚು ಹಾಕಿದ್ದೆ, ತುಂಬ ಚೆನ್ನಾಗಿದೆ ಡಿಸೈನು. ಇದೊಂದು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಲಾಸ್ಟಲ್ಲಿ ಹೇಗೆ ಬಂದಿದೆ ಕುಚ್ಚೆಲ್ಲ ಕಟ್ಟಿದ ಮೇಲೆ ಅಂತ ಒಂದು ಸಣ್ಣ ಕ್ಲಿಪ್ ಹಾಕಿದ್ದೀನಿ ಲಾಸ್ಟಿಗೆ. ಇವತ್ತು ಅಂದರೆ ಒಂದು ಒಂದು ನಾಲ್ಕೈದು ದಿವಸದ ವೀಡಿಯೋಸು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಈ ವಿಡಿಯೋ ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಒಂದು ಲೈಕ್ ಮಾಡಿ. ಇದು ಈ ಡಿಸೈನು ಹೇಗೆ ಬಂದಿದೆ ಅಂತಲೂ ತಿಳಿಸಿ. ಯಾರೋ ಕಮೆಂಟ್ ಮಾಡಿದರು, ಸ್ವಲ್ಪ ಗ್ರ್ಯಾಂಡಾಗಿರೋ ಡಿಸೈನು ಶಾರ್ಟ್ಸ್ ವಿಡಿಯೋದಲ್ಲಿ ಹಾಕಿದ್ದೆ, ಹೇಳ್ಕೊಡಿ ಅಂತೇಳಿ. ನೆಕ್ಸ್ಟು ಬರೋ ಬ್ಲಾಗಲ್ಲಿ ಯಾವಾಗಾದ್ರೂ ಅದು ಸ್ವಲ್ಪ ಲೆಂತಿ ವಿಡಿಯೋ ಆಗಿಬಿಡುತ್ತೆ, ಹಾಗಾಗಿ ವಿಡಿಯೋ ಮಾಡಲೋ ಬೇಡವಂತ ಕನ್ಫ್ಯೂಸನಲ್ಲೇ ಇದ್ದೀನಿ. ನೋಡೋಣ, ಮುಂದೆ ಯಾವಾಗಾದರೂ ಟೈಮ್ ಸಿಕ್ಕಿದ್ರೆ ವಿಡಿಯೋ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀನಿ ಆ ಡಿಸೈನ್ ಹೇಗೆ ಹಾಕೋದು ಅಂತ. ಇವತ್ತಿನ ವಿಡಿಯೋದಲ್ಲಿ ಈ ಥರ ಡಿಸೈನ್ ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಬಂದಿತ್ತು. ನಾನು ತುಂಬ ಚೆನ್ನಾಗಿ ಹಾಕ್ತೀನಿ ಸಾರಿ ಕುಚ್ಚು, ಯಾವುದೇ ಆಗಿರ್ಬೋದು ಎಲ್ಲ ಥರ ಕ ಕುಚ್ಚೆಲ್ಲ ಹಾಕ್ತೀನಿ. ಬೇಬಿ ಕುಚ್ಚಿಂದ ಹಿಡಿದು ಕ್ರೋಶ ಕುಚ್ಚೆಲ್ಲ ಥರ ಬರುತ್ತೆ. ಇದೊಂದು ಸ್ವಲ್ಪ ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ.
ನಾನು ಯಾವ್ಯಾವ ಡಿಸೈನ್ ಹಾಕ್ತೀನೋ ಒಂದು ಸ್ವಲ್ಪ ಸ್ವಲ್ಪ
ಮತ್ತು ಕ್ಲಿಪ್ಪಿಂಗ್ ಹಾಕ್ತಾ ಇರ್ತೀನಿ. ಇನ್ಮೇಲೆ ಯಾವಾಗಾದರೂ ವಿಡಿಯೋ ಅಪ್ಲೋಡ್ ಮಾಡ್ತೀನಲ್ಲ, ಅವಾಗ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಹಾಕ್ತೀನಿ. ಆದಷ್ಟು ಬೇಗ ಅವ್ರು ಗ್ರ್ಯಾಂಡ್ ಡಿಸೈನ್ ಕೇಳಿದ್ರಲ್ಲ, ಅದು ಅಷ್ಟೇ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಹೇಗಿದೆ ಡಿಸೈನ್ ಅಂತ ತಿಳಿಸಿ. ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ಕುಚ್ಚು ಬರುತ್ತೆ. ಲಾಸ್ಟಲ್ಲಿ ಮಧ್ಯೆ ಕುಚ್ಚೆಲ್ಲ ಕಟ್ಟಿದ ಮೇಲೆ ಒಂದು ಸಣ್ಣ ಕ್ಲಿಪ್ಪಿಂಗ್ ಹಾಕಿದ್ದೀನಿ. ಇದು ದೋಸೆ ಮಾಡಿದ್ದೆ ಬೆಳಗ್ಗೆ ತಿಂಡಿಗೆ. ದೋಸೆ ಆಲೂಗೆಡ್ಡೆ ಸಾಗು ಥರ ಮಾಡಿದ್ದೆ. ಪಲ್ಯ ಮಾಡಿದ್ರೆ ಯಾರೂ ತಿನ್ನಲ್ಲ, ಸಾಗು ಥರ ಮಾಡಿದ್ರೆ ಇಷ್ಟಪಡ್ತಾರೆ ಅಂದ್ಬಿಟ್ಟು ಸಾಗು ಥರ ಮಾಡಿದ್ದೆ. ಇದನ್ನು ಶಾರ್ಟ್ಸ್ ವಿಡಿಯೋದಲ್ಲಿ ಹಾಕಿದ್ದೆ, ನೋಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಇದು ಶಂಖಪುಷ್ಪ ಹೂವು ಬಿಟ್ಟಿತ್ತು. ನಾವು ಬಾಡಿಗೆ ಕೊಟ್ಟಿದ್ದೀವಲ್ಲ, ಆ ಮನೆ ಹತ್ರ ಹಾಕಿದ್ದಾರೆ ಗಿಡ ಬಾಡಿಗೆಗಿರೋರು. ಚೆನ್ನಾಗಿ ಬಂದಿತ್ತು, ಎಷ್ಟೊಂದು ಹೂವು ಬಿಟ್ಟಿತ್ತು ಅಂದ್ಬಿಟ್ಟು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಇದನ್ನು ಹೂವನ್ನು ಅಷ್ಟೇ ನೀರಲ್ಲಿ ಹಾಕಿ ಕುಡಿದ್ಬಿಟ್ಟು ಕುಡಿದ್ರೆ ತುಂಬ ಒಳ್ಳೇದು ಹೆಲ್ತಿಗೆ ಅಂತಾರೆ. ಹಾಗಾಗಿ ನಾನು ಒಂದು ಸ್ವಲ್ಪ ಬಳ್ಳಿ ಎಲ್ಲ ತೊಗೊಂಡು, ಮತ್ತು ಇನ್ನೂ ಒಂದು ಯಾವುದೋ ಗಿಡ, ಶಿವ ಪಾರ್ವತಿ ಗಿಡ ಅಂತ ಹೇಳಿದ್ರು, ಅದನ್ನು ಕೊಟ್ಟರು, ನೀವು ಹಾಕಿ ಗಿಡ ಪಾಟಲ್ಲಿ ಅಂತ ಹೇಳ್ಬಿಟ್ಟು ತೊಗೊಬಂದಿದ್ದೀನಿ. ಪಾಟಲ್ಲಿ ಪಾಟಲ್ಲಿ ಹಾಕಿದ್ದೀನಿ, ಯಾವಾಗಾದರೂ ವಿಡಿಯೋ ಮಾಡ್ತೀನಿ. ನೋಡ್ಬೋದು ಶಂಖಪುಷ್ಪ ಎಷ್ಟೊಂದು ಹೂವು ಬಿಟ್ಟಿದೆ ಅಂತ, ತುಂಬ ಚೆನ್ನಾಗಿ ಬಿಟ್ಟಿದೆ ಹೂವು ಎಲ್ಲ. ಇದು ನೇರಳೆಹಣ್ಣು ತೊಗೊಬಂದ್ವಿ ಬರಬೇಕಾದ್ರೆ. ಸೀಸನ್ ಫ್ರೂಟ್ಸ್ ಏನಿರುತ್ತೋ ಅದೆಲ್ಲ ತಿನ್ನಬೇಕು, ಹೆಲ್ತಿಗೆ ಒಳ್ಳೆಯದು. ಈ ಹಲಸಿನಹಣ್ಣು, ಮಾವಿನಹಣ್ಣು, ಇವಾಗ ನೇರಳೆಹಣ್ಣು ಬಿಟ್ಟಿದೆ, ನೇರಳೆಹಣ್ಣು ಬರ್ತಾಯಿದೆ, ಜಮ್ನೇರಳೆಹಣ್ಣಿದು.
ಊರಲ್ಲಾದರೆ ಮಾಮೂಲಿ ನೇರಳೆಹಣ್ಣು ಬರುತ್ತೆ. ನೇರಳೆಹಣ್ಣು ಹೆಸರೇನು ಅಂತಲೇ ಮರ್ತೋಗಿದ್ದೀನಿ. ಅವಾಗ ಸಣ್ಣ ಹುಡುಗ್ರೆ ಗಿಡದಿಂದನೇ ಕಿತ್ಕೊಬಂದು ತಿಂತಾಯಿದ್ವಿ. ಇವಾಗ ಇದು ಜಮ್ ನೇರಳೆಹಣ್ಣು ತೊಗೊಬಂದ್ವಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಈ ರೀತಿ ಚೆನ್ನಾಗಿ ತೊಳೆಯೋದ್ರಿಂದ ಒಗ್ರಿರಲ್ಲ, ನೀರೆಲ್ಲ ನೀಲಿ ಕಲರ್ ಬರುತ್ತೆ. ಉಪ್ಪು ಹಾಕ್ಬಿಟ್ಟು ತೊಳೆಯೋದ್ರಿಂದ ಈ ರೀತಿ ನೀಟಾಗಿ ತೊಳೆದ್ಬಿಟ್ಟು ಸ್ವಲ್ಪ ಪುಡಿ ಉಪ್ಪೆಲ್ಲ ಹಾಕಿ ತಿನ್ನೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ. ಬಿ ಪಿ ಇರೋರೆಲ್ಲ ಇಷ್ಟೊಂದು ಉಪ್ಪೆಲ್ಲ ಹಾಕಿ ತಿನ್ನಬೇಡಿ. ಮೇಲಿಂದ ಸ್ವಲ್ಪ ಪುಡಿ ಉಪ್ಪು ಹಾಕ್ತೀವಲ್ಲ, ಪುಡಿ ಉಪ್ಪೆಲ್ಲ ಹಾಕಬೇಡಿ. ಉಪ್ಪು ನೀರಲ್ಲಿ ತೊಳೆ.
ಕೊಡ್ತಾಯಿದ್ದೀನಿ. ಬಿ ಪಿ ಇರೋರು ಇಷ್ಟೊಂದು ಉಪ್ಪು ತಿನ್ನಬೇಡ್ರಿ, ಸ್ವಲ್ಪ ತೊಳೆದ್ಬಿಟ್ಟು ತಿನ್ನಿರಿ, ಉಪ್ಪು ಹಾಕೊಂಡು ತಿನ್ನಬೇಡ್ರಿ. ಬಿ ಪಿ ಇಲ್ಲ ಅನ್ನೋರು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಪುಡಿ ಉಪ್ಪು ಹಾಕಿ ತಿನ್ನೋದ್ರಿಂದ ತುಂಬ ಟೇಸ್ಟಿಯಾಗಿರ್ತದೆ. ನಮ್ಮ ಸುಜು ಸ್ಕೂಲಿಂದ ಇವಾಗ ಬಂದಿದೆ, ತಿಂತ ಮಗನೇ. ಹೇಗಿದೆ ಟೇಸ್ಟ್ ಹೇಳಬೇಕು.
ನೇರಳೆಹಣ್ಣಲ್ಲಿ ಏನೇನೋ ಫ್ರೀ ಸ್ವೀಟೆಲ್ಲ ಮಾಡ್ತಾಯಿದ್ದಾರೆ, ವಿಡಿಯೋದಲ್ಲಿ ನೋಡ್ತಿರ್ತೀನಿ. ಬಟ್ ಆದರೆ ತಿನ್ನೋಕ್ಕಾಗುತ್ತೆ ಇಲ್ವೋ ಅಂದ್ಬಿಟ್ಟು ನಾನು ಟ್ರೈ ಮಾಡಲ್ಲ. ಬಟ್ ಹೀಗೆ ತಿಂದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹೀಗೆ ಮಾಡಿಕೊಟ್ಟೆ. ಇಲ್ಲಿ ಮಶ್ರೂಮ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಮಶ್ರೂಮ್ ಬಿರಿಯಾನಿ ರೆಸಿಪಿ ಎಷ್ಟೊಂದು ಹಾಕಿದ್ದೀನಿ ನನ್ನ ಚಾನಲಲ್ಲಿ, ಹಾಗಾಗಿ ಏನು ಶೇರ್ ಮಾಡಲಿಲ್ಲ. ನಾವು ಇವಾಗ ನಾನ್ ವೆಜ್ ತಿಂದಿರೋ ಕಾರಣ ಮಶ್ರೂಮ್ ಬಿರಿಯಾನಿನೇ ಮಾಡ್ತಾಯಿರೋದು. ಮಶ್ರೂಮ್ ಗ್ರೇವಿ, ಮಶ್ರೂಮ್ ಬಿರಿಯಾನಿ, ಕಬಾಬು ಮಶ್ರೂಮಲ್ಲೇ ಇಷ್ಟು ರೆಸಿಪೀಸ್ ಮಾಡ್ತಿರ್ತೀನಿ. ಬಟ್ ಅಪ್ಲೋಡ್ ಮಾಡೋಕ್ಕೂ ವಿಡಿಯೋ ಮಾಡೋಕ್ಕೆ ಟೈಮ್ ಇರೋಲ್ಲ. ಇವತ್ತು ಬಿರಿಯಾನಿ ಮಾಡ್ತಿದ್ದೆ ಅಂತ ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ಈ ರೆಸಿಪಿ ಬೇಕಾದರೆ ನನ್ನ ಚಾನಲಲ್ಲಿ ಮಶ್ರೂಮ್ ಬಿರಿಯಾನಿ ಅಂತ ಹಾಕಿರ್ತೀನಿ, ಚೆಕ್ ಮಾಡಿ. ಅದೇ ರೀತಿ ಮಾಡಿ ನೋಡಿ, ಎಷ್ಟು ಸಖತ್ತಾಗಿ ಬಂದಿದೆ ಟೇಸ್ಟಲ್ಲಿ. ಟೇಸ್ಟು ಅಷ್ಟೇ ಚೆನ್ನಾಗಿತ್ತು. ರೈಸ್ ನೋಡ್ಬೋದು ಹೇಗಿದೆ ಅಂತ. ಇವತ್ತಿನ ವಿಡಿಯೋ ಇದಾಗಿತ್ತು. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇನೆ. ಇದು ಕುಚ್ಚು ಹಾಕಿದ್ನಲ್ವ ಡಿಸೈನ್ ನೋಡಿ ಈ ರೀತಿ ಬರುತ್ತೆ. ಮಧ್ಯೆ ಒಂದೊಂದು ಕುಚ್ಚು ಕಟ್ಟೋದು. ಸೀರೆ ಕುಚ್ಚು ಡಿಸೈನ್ ಹೇಗೆ ಬಂದಿದೆ, ಬಿರಿಯಾನಿ ಹೇಗೆ ಬಂದಿದೆ ಅಂತ ತಿಳಿಸಿ. Thank you.